ನಮಸ್ಕಾರ ಎಲ್ರಿಗೂ, ನನ್ನ ಕನಸಿನ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಗೆ ಶಿವನ ಯಾಕೆ ನೀಲಕಂಠ ಅಂತ ಕರೀತಾರೆ, ಶಿವನಿಗೆ ನೀಲಕಂಠ ಅನ್ನೋ ಹೆಸರು ಬರಲು ಕಾರಣ ಏನು ಅನ್ನುವಂತಹ ಒಂದು ಕಥೆನ ನಿಮ್ಗೆ ಹೇಳೋಣ ಅಂತ ಅನ್ಕೊಂಡಿದೀನಿ. ಹೇಳೋದಕ್ಕೆ ನಾನ್ ರೆಡಿ, ಕೇಳೋದಕ್ಕೆ ನೀವು ರೆಡಿ ಇದ್ದೀರಾ ಅಲ್ವಾ? ಇನ್ಯಾಕ್ ತಡ, ಬನ್ನಿ ಕಥೆನ ಶುರು ಮಾಡೋಣ. ಭಾರತೀಯ ಪೌರಾಣಿಕ ಗ್ರಂಥಗಳಲ್ಲಿ ಮಹಾದೇವನಾದ ಶಿವನ ಕುರಿತು ಅನೇಕ ಕಥೆಗಳಿವೆ. ಅವುಗಳಲ್ಲಿ ಶಿವನು ನೀಲಕಂಠ ಎಂಬ ಹೆಸರನ್ನು ಹೇಗೆ ಪಡೆದುಕೊಂಡನು ಎಂಬ ಕತೆ ಅತ್ಯಂತ ಆಸಕ್ತಿದಾಯಕವಾಗಿದೆ. ಈ ಕಥೆಯ ಮೂಲವೇ ಸಮುದ್ರ ಮಂಥನ. ಸಮುದ್ರ ಮಂಥನದ ಸಂದರ್ಭದಲ್ಲಿ ವಿಷವನ್ನು ಕುಡಿದು ಶಿವನು ಇಡೀ ಜಗತ್ತನ್ನು ರಕ್ಷಿಸಿದ ಕಥೆಯೇ ಈ ನೀಲಕಂಠ ರೂಪದ ಹಿಂದಿನ ನಿಜವಾದ ತತ್ವವನ್ನು ವಿವರಿಸುತ್ತದೆ. ಈ ಕತೆ ನಮ್ಮ ಪುರಾಣಗಳಲ್ಲಿ, ವಿಶೇಷವಾಗಿ ಭಾಗವತ ಮಹಾಪುರಾಣ, ವಿಷ್ಣು ಮಹಾಪುರಾಣ ಹಾಗೂ ಶಿವ ಮಹಾಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಇದು ದೇವತೆ ಅಸುರರ ಸಂಘರ್ಷದ ಒಂದು ಪ್ರಮುಖ ಘಟನೆಯಾಗಿದೆ. ಇದು ಮಹಾಕಾಲವಾದ ಶಿವನು ತತ್ವವನ್ನು ಮತ್ತು ಅವರ ತ್ಯಾಗವನ್ನು ತೋರಿಸುತ್ತದೆ. ಸಮುದ್ರ ಮಂಥನ ಮತ್ತು ಶಿವ ನೀಲಕಂಠನಾದ ಘಟನೆಯ ಸಂಪೂರ್ಣ ಕಥೆಯನ್ನು ವಿವರವಾಗಿ ನೋಡೋಣ. ಒಮ್ಮೆ ಮಹರ್ಷಿ ದರ್ಭಾಸನು ವೈಕುಂಠದಲ್ಲಿ ವಿಷ್ಣುವಿನ ಸಭೆಗೆ ಹಾಜರಾದಾಗ ತಮ್ಮ ತಪೋಬಲದಿಂದ ಸೃಷ್ಟಿಸಿದ ಒಂದು ಅತ್ಯಂತ ಶಕ್ತಿವಂತ ಮಾಲೆಯನ್ನು ಇಂದ್ರನಿಗೆ ಕೊಟ್ಟರು. ಆದರೆ ಇಂದ್ರನು ಅಹಂಕಾರದಿಂದ ಆ ಮಾಲೆಯನ್ನು ತನ್ನ ಆನೆಯ ತಲೆಯ ಮೇಲೆ ಹಾಕಿದನು. ಆ ಆನೆ ಶಕ್ತಿ ಸಹಿಸಲಾಗದೆ ಆ ಮಾಲೆಯನ್ನು ನೆಲಕ್ಕೆ ಎಸೆದು ತುಳಿಯಿತು. ಇದರಿಂದ ಮಹರ್ಷಿ ದರ್ಭಾಸನು ತುಂಬಾ ಕೋಪಗೊಂಡರು ಮತ್ತು ಇಂದ್ರನನ್ನು ಶಪಿಸಿದರು. ಇಂದ್ರನೇ, ನಿನ್ನ ಅಹಂಕಾರದ ಫಲವಾಗಿ ದೇವತೆಗಳು ತಮ್ಮ ಶಕ್ತಿ, ಐಶ್ವರ್ಯ ಹಾಗೂ ಅಮೃತ ತತ್ವವನ್ನು ಕಳೆದುಕೊಳ್ಳುವರು. ತಾವು ಹಿಂದೆ ಪಡೆದ ಸಕಲ ಸಂಪತ್ತುಗಳು ನಶಿಸಿ ಹೋಗುವುದು. ಈ ಶಾಪದ ಪರಿಣಾಮವಾಗಿ ದೇವತೆಗಳು ತಮ್ಮ ಶಕ್ತಿಯನ್ನು ಕಳೆದುಕೊಂಡರು ಮತ್ತು ಅಸುರರು ಬಲಶಾಲಿಗಳಾದರು, ಅವರನ್ನು ಸೋಲಿಸಿದರು. ಆತುರದಲ್ಲಿದ್ದ ದೇವತೆಗಳು ಭಗವಾನ್ ವಿಷ್ಣುವನ್ನು ಬೇಡಿಕೊಂಡರು. ವಿಷ್ಣುವು ಅವರಿಗೆ ಸಮುದ್ರ ಮಂಥನವನ್ನು ಮಾಡಿ ಅಮೃತವನ್ನು ಪಡೆಯಲು ಸಲಹೆ ನೀಡಿದರು. ಸಮುದ್ರ ಮಂಥನದ ಪ್ರಾರಂಭ. ಕ್ಷೀರಸಾಗರವನ್ನು ಮಂಥಿಸಲು ಮಂದಾರ ಪರ್ವತವನ್ನು ಮಂಥನದ ದಂಡವಾಗಿ ಬಳಸಲಾಯಿತು. ವಾಸುಕಿ ನಾಗವನ್ನು ಹಗ್ಗವಾಗಿ ಬಳಸಲಾಯಿತು. ದೇವತೆಗಳು ಮತ್ತು ರಾಕ್ಷಸರು ಪರಸ್ಪರ ಸಹಕಾರದಿಂದ ಸಮುದ್ರ ಮಂಥನ ಪ್ರಾರಂಭಿಸಿದರು.
ವಿಷ್ಣು ದೇವರು ಆಮೆಯ ರೂಪವನ್ನು ತಾಳಿದರು. ಮಂದಾರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಹಿಡಿದು ಮಂಥನದ ತೊಂದರೆಗಳನ್ನು ನಿವಾರಿಸಿದರು. ಸಮುದ್ರ ಮಂಥನದಿಂದ ಹಲವಾರು ಅಮೂಲ್ಯ ಮತ್ತು ದೇವತೆಗಳು ಹೊರಬಂದವು.
ಮತ್ತು
ಆದರೆ ಅವುಗಳ ನಡುವೆಯೇ ತುಂಬಾ ಭಯಂಕರವಾದ ಹಾಲಾಹಲ ವಿಷವು ಹೊರಬಂದಿತು. ಈ ವಿಷವು ಪ್ರಪಂಚದ ಸಮಸ್ತ ಜೀವಿಗಳೂ ಸಹ ನಾಶ ಮಾಡುವಂತಹ ಪ್ರಬಲತೆಯನ್ನು ಹೊಂದಿತ್ತು.
ಇದು ಕಡೆಗೂ.
ಹರಡಲು ಪ್ರಾರಂಭವಾಯಿತು. ದೇವತೆಗಳು ಮತ್ತು ಅಸುರರು ಈ ಭಯಂಕರ ವಿಷವನ್ನು ನೋಡಿ ತೀವ್ರ ಆತಂಕಕ್ಕೀಡಾದರು. ಇದರಿಂದ ಭೂಮಿ, ಆಕಾಶ, ಪಾತಾಳ ಎಲ್ಲವೂ ಹೆದರುವಂತೆ ಮಾಡಿತು. ದೇವತೆಗಳು ತಕ್ಷಣವೇ ಬ್ರಹ್ಮನನ್ನು ಮತ್ತು ವಿಷ್ಣುವನ್ನು ಸ್ತುತಿಸಿದರು. ಆದರೆ ಯಾರಿಗೂ ಈ ವಿಷವನ್ನು ನಿಗ್ರಹಿಸುವ ಶಕ್ತಿಯೇ ಇರಲಿಲ್ಲ. ಸಂಪೂರ್ಣ ಬ್ರಹ್ಮಾಂಡದ ನಾಶ ಸಂಭವಿಸುವ ಸಂದರ್ಭದಲ್ಲಿಯೇ ಶಿವನು ಮಹಾದಯಾಳು ಆಗಿ ತಾನು ಈ ಭಯಂಕರ ಹಾಲಾಹಲವನ್ನು ಸೇವಿಸಿ ಲೋಕವನ್ನು ರಕ್ಷಿಸುವೆ ಎಂದು ಸಂಕಲ್ಪ ಮಾಡಿದನು. ಸಂಪೂರ್ಣ ದೇವತೆಗಳು ಶಿವನಲ್ಲಿ ಶರಣಾಗಿ ಕೇಳಿಕೊಂಡರು. ಭಗವಾನ್ ಶಿವನು ಕ್ಷಣ ಮಾತ್ರವೂ ತಡಮಾಡದೆ ವಿಷವನ್ನು ಕುಡಿಯಲು ಸಿದ್ಧನಾದ. ಶಿವನ ಪತ್ನಿಯಾದ ಪಾರ್ವತಿ ದೇವಿ ಮತ್ತು ಶಿವಗಣಗಳೆಲ್ಲರೂ ತಡೆಯಲು ಯತ್ನಿಸಿದರು. ಆದರೆ ಶಿವನು ಲೋಕದ ಹಿತಕ್ಕಾಗಿ ಅದನ್ನು ಕುಡಿಯಲೇಬೇಕು ಎಂದರು. ಶಿವನು ಸಮುದ್ರದಿಂದ ಆ ವಿಷವನ್ನು ಕೈಯಲ್ಲಿ ತೆಗೆದುಕೊಂಡು ತನ್ನ ಬಾಯಿಗೆ ಹಾಕಿದರು. ಆದರೆ ಪಾರ್ವತಿ ದೇವಿ ತಕ್ಷಣವೇ ಶಿವನ ಕಂಠವನ್ನು ಒತ್ತಿ ಹಿಡಿದಳು. ಇದರಿಂದ ಆ ವಿಷ ಕಂಠದ ಗರ್ಭದಲ್ಲಿ ದಾಟಿ ಶಿರದಲ್ಲಿ ಪ್ರವೇಶಿಸಲಿಲ್ಲ. ಈ ಕಾರಣದಿಂದ ಅವರ ಕಂಠ ನೀಲಿ ಬಣ್ಣಕ್ಕೆ ಮಾರ್ಪಟ್ಟಿತು. ಈ ಘಟನೆಯ ನಂತರ ಶಿವನು ನೀಲಕಂಠ ಎಂಬ ಹೆಸರನ್ನು ಪಡೆದುಕೊಂಡರು. ನೀಲಕಂಠ ಶಿವನ ತ್ಯಾಗದಿಂದ ವಿಶ್ವದ ಸಮಸ್ತ ಪ್ರಾಣಿ ಪಕ್ಷಿಗಳು ಸಹ ರಕ್ಷಿಸಲ್ಪಟ್ಟವು. ವಿಷವು ಶಿವನ ಕಂಠದಲ್ಲಿ ಸ್ಥಿರಗೊಂಡರೂ ಶಿವನು ಅದನ್ನು ಪಚಿಸುವ ಶಕ್ತಿಯನ್ನು ಹೊಂದಿದ್ದರು. ಇದು ಶಿವನ ಪರಮ ಔದಾರ್ಯ ಮತ್ತು ತ್ಯಾಗದ ಸಂಕೇತ. ಅಂತಿಮವಾಗಿ ದೇವತೆಗಳು ಅಮೃತ ಪಾನ ಮಾಡಿ ತಮ್ಮ ಶಕ್ತಿಯನ್ನು ಮರಳಿ ಪಡೆದುಕೊಂಡರು, ಅಮರರಾದರು, ಅಸುರರನ್ನು ಸೋಲಿಸಿದರು. ಶಿವನು ತನ್ನ ಭಕ್ತರನ್ನು ಯಾವಾಗಲೂ ರಕ್ಷಿಸುತ್ತಾನೆ. ಹೀಗಾಗಿ ಮಹಾದೇವನಾದ ನೀಲಕಂಠನಿಗೆ ವಿಶೇಷ ಪೂಜೆ ಮತ್ತು ಸ್ತುತಿಗಳನ್ನು ಪಾರಾಯಣ ಮಾಡುತ್ತಾರೆ. ಶ್ರಾವಣ ಮಾಸ ಮಹಾಶಿವರಾತ್ರಿಯಂದು ಮಹಾದೇವನಿಗೆ ದಿನಪೂರ್ತಿ ಉಪವಾಸದ ವ್ರತ ಮತ್ತು ರಾತ್ರಿಯಿಡೀ ಶಿವನ ಪೂಜೆ ಮತ್ತು ಭಜನೆಗಳನ್ನು ಮಾಡುತ್ತಾರೆ.
ಕೇಳಿದ್ರಲ್ಲ ಶಿವ ಹೇಗೆ ನೀಲಕಂಠ ಆದ ಅಂತ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.